ಮೀಡಿಯಾಗಳಲ್ಲಿ ಏನು ಹೇಳ್ತಾರೆ ಅಂತಂದರೆ, ಇದು ಒಂದು ಅಧ್ಯಯನ ಅಂತ ಹೇಳೋದೇ ಇಲ್ಲ, ಇಡ್ಲಿ ಜೀವ ವೈವಿಧ್ಯಕ್ಕೆ ಮಾರಕ ಅಂತ ಬಂದ್ಬಿಡುತ್ತೆ. ಅಂದರೆ ಸಾಮಾನ್ಯ ಜನ ಏನು ತಿಳ್ಕೊತಾರೆ ಅಂತಂದರೆ, ಇದು ಯಾವುದೋ ಒಂದು ಸಂಸ್ಥೆ ನಡೆಸಿರೋ ಒಂದು ಸಣ್ಣ ಅಧ್ಯಯನ ಅಂತ ನಾವು ತಗೊಳ್ಳೋದೇ ಇಲ್ಲ ಅದನ್ನು. ಅಲ್ಲಿ ಏನಾಗ್ಬಿಡುತ್ತೆ, ಇದು ಹಾಗಾದರೆ ಇಡ್ಲಿ ಅನ್ನುವಂಥ ಒಂದು ತಿಂಡಿಯೇ ಒಂಥರ ಜೀವ ವೈವಿಧ್ಯತೆಗೆ ಮಾರಕವೇನೋ, ನಾವು ಇಡ್ಲಿ ತಿನ್ನೋದನ್ನು ಬಿಡಬೇಕೇನೋ ಅಂಥೇಳಿ. ದತ್ತಾತ್ರೇಯವರ ಸರ್ಪಭ್ರಮೆ ಕೃತಿ ಆರಂಭದಲ್ಲಿ ಓದಿದಾಗ ನನಗೆ ಅವರ ಜೀವನದ ಬಗ್ಗೆ ಮಾತಾಡ್ತಾರೇನೋ ಅನ್ನುವಂಥದ್ದೊಂದಾಗಿತ್ತು. ಯಾಕೆಂದರೆ ಆ ಕೃತಿಯಲ್ಲಿ ಬರುವಂತಹ ಕಥಾನಾಯಕ, ಅವರು ಸೃಷ್ಟಿಸಿಕೊಂಡ ಇನ್ನೊಬ್ಬ ನಾಯಕ ಇದ್ದಾನೆ, ಆದರೆ ಅವರು ಮೊದಲು ಹೇಳುವಂಥ ಸಂದೀಪ ಅನ್ನುವಂಥ ಆ ನಾಯಕ ಏನಿದ್ದಾನೆ ಅವನು ದತ್ತಾತ್ರೇಯವರ ಹಾಗೆ ಕಂಪ್ಯೂಟರ್ ತಜ್ಞನಾಗಿದ್ದು ದೇಶ ವಿದೇಶಗಳಲ್ಲಿ ಕೆಲಸ ಮಾಡಿ ಒಂದು ದಿನ ಅಮೇರಿಕದಲ್ಲಿ ಅವನು ಸಿಸ್ಕೋ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದವನು, ಈ ಹಣದ ದಾಹ ನನಗೆ ಬೇಡ, ನಾನೇನೋ ನನಗೆ ಬೇಕಾದ್ದನ್ನು ನಾನು ಮಾಡುವಂಥ ಸ್ವತಂತ್ರ ಬದುಕನ್ನು ಬದುಕಿಕೊಳ್ಳಬೇಕು ಅನ್ನುವಂಥ ಕಾರಣದಿಂದ ಆ ಕೆಲಸವನ್ನು ಬಿಟ್ಟು ಬೇರೆ ಈ ವಿಶ್ವಸಂಸ್ಥೆಯ ಮಕ್ಕಳ ಕಲ್ಯಾಣ ಯೋಜನೆಯ ಒಂದು ಕೆಲಸವನ್ನು ಆಪ್ಟ್ ಮಾಡ್ಕೋತಾನೆ. ಪ್ರಾಯಶಃ ದತ್ತಾತ್ರೇಯವರು ಹಾಗೆ ಅವ್ರ ಜೀವನದಲ್ಲಿ ಕೈತುಂಬ ಸಂಬಳ ಬರುವಂಥ ಅಮೇರಿಕಾದಲ್ಲಿದ್ದ ಕೆಲಸವನ್ನು ಬಿಟ್ಟು ಭಾರತಕ್ಕೆ ಬಂದು ಭಾರತದಲ್ಲಿ ಬರವಣಿಗೆಯ ಬದುಕನ್ನು ಈ ತಮ್ಮ ತಾಂತ್ರಿಕ ಕೆಲಸಗಳ ಜೊತೆಗೆ ಬರವಣಿಗೆಯ ಬದುಕನ್ನು ಬದುಕ್ತಾ ಇದ್ದಾರೆ. ಆದರೆ ಪ್ರಾರಂಭದಲ್ಲಿ ನಮಗೆ ಆ ಕೃತಿಯನ್ನು ಓದಲಿಕ್ಕೆ ತೊಡಗಿದಾಗ ಸಂದೀಪನೇ ದತ್ತಾತ್ರೇಯವರೇನು ಅಂತ ಹೇಳಿ ನಮಗನ್ಸುತ್ತೆ. ಅಲ್ಲಿ ಅವರು ತಮ್ಮ ಕಾದಂಬರಿಯ ಅನುಕೂಲಕ್ಕಾಗಿ ಗುಲಾಬಿ ಪುಟಗಳು, ಹಸಿರು ಪುಟಗಳು ಅಂತ ಹೇಳ್ತಾರೆ. ಆ ಗುಲಾಬಿ ಪುಟಗಳು ಬಂದಾಗೆಲ್ಲ ನಮಗೆಲ್ಲ ದತ್ತಾತ್ರೇಯವರದ್ದು ಗುಲಾಬಿ ಬಣ್ಣವೇ ನೆನಪಾಗೋದು. ಆದರೆ ಬಹಳ ವಿಶೇಷ ಏನು ಅಂತಂದರೆ, ದತ್ತಾತ್ರೇಯವರು ಈ ಕಾದಂಬರಿಯನ್ನು, ನಾನು ಅವ್ರದ್ದು ಎರಡು ಕಾದಂಬರಿ ಮಾತ್ರ ಓದಿದ್ದೀನಿ, ಇನ್ನೊಂದು ಓದಿಲ್ಲ, ತಾರಾಬಾಯಿಯ ಪತ್ರ ಮತ್ತು ಒಂದೊಂದು ತಲೆಗೂ. ಅವೆರಡಕ್ಕಿಂತ ವಿಭಿನ್ನವಾಗಿ ಇಲ್ಲಿ ಅವರು ತಮ್ಮ ಕಥನವನ್ನು ಹೇಳಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಅದಕ್ಕೆ ಒಂದು ವೈಜ್ಞಾನಿಕ ಅಥವಾ ತಾಂತ್ರಿಕ ಹಿನ್ನೆಲೆಯನ್ನು ಕಟ್ಕೊಳ್ಳಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಅಂದರೆ ಹೊಸದೊಂದು ಪನ್ನತಿಕೆಯನ್ನು ಹುಡ್ಕೋತಾರೆ ಅವರು. ಈಗ ಅಡಿಗರು ಹೇಳಿದ ಹಾಗೆ ಅವರು ತಮ್ಮತನದ ಒಂದು ಪನ್ನತಿಗೆ ಸಿಗುವ ತನಕ ಈ ಬಾಳು ನರಕ ಅಂತ ಅಡಿಗರು ಹೇಳ್ತಾರಲ್ಲ, ನನ್ನತನದ ನಾನೇ ಬಣ್ಣಿಸುವ, ನನ್ನ ನುಡಿಗಳಲ್ಲಿ ನಾನೇ ಬಣ್ಣಿಸುವಂತಹ ಒಂದು ಪನ್ನತಿಗೆ ಸಿಗುವ ತನಕ ನನ್ನ ಬಾಳಿದು ನರಕ ಅಂತೇಳಿ ಅವರು ಬಹುಶಃ ಈ ಕಾದಂಬರಿಯ ಮೂಲಕ ತಮ್ಮ ಪನ್ನತಿಗೆಯನ್ನು ಹುಡುಕುತ್ತಾ ಇದ್ದಾರೆ ಏನೋ ಅಂತ ನನಗನ್ನಿಸ್ತು. ಯಾಕೆಂತಂದರೆ ಈ ಕಾದಂಬರಿಯ ಒಂದು ದೊಡ್ಡ ಚಿತ್ರ ಸ್ಟ್ಯಾಟಿಸ್ಟಿಕಲ್ ಮಾಡೆಲಿಂಗು ಅಥವಾ ಥಿಯರಿ ಆಫ್ ಪ್ರೊಬಬಿಲಿಟಿ ಈ ಥರ ಇಂಜಿನಿಯರಿಂಗ್ ವಿಷಯಗಳನ್ನು ಒಳಗೊಳ್ಳುತ್ತೆ.
ನಮಗದೆಷ್ಟು ಖುಷಿಯಾಗುತ್ತೆ ಅಂತಂದರೆ, ನನಗೆ ಈ ಕಾದಂಬರಿ ಓದಿ ತುಂಬ ಖುಷಿಯಾಯಿತು. ಯಾಕೆ ಅಷ್ಟೊಂದು ಅದು ಸಂಭ್ರಮ ಕೊಡ್ತು ಅಂತ ಕೇಳಿದ್ರೆ, ಈ ಸ್ಟ್ಯಾಟಿಸ್ಟಿಕಲ್ ಮಾಡೆಲಿಂಗ್ ಅಂತ ಇದೆಯಲ್ಲ, ಅದೊಂದು ತುಂಬ ಅಪಾಯಕಾರಿಯ ಚಿತ್ರ. ಇವತ್ತು ಬೆಳಗ್ಗೆ ಪ್ರಭಾ ಅವರು ಹೇಳ್ತಾ ಇದ್ದರು, ಇಡ್ಲಿ ತಿಂತಾ ಇದ್ದಾಗ, ಇಡ್ಲಿ ತಿನ್ನೋದು ಕೂಡ ಅಪಾಯ ಅಂತಲ್ಲ, ಇಡ್ಲಿ ಯಾಕೆಂದರೆ ಜೀವ ವೈವಿಧ್ಯವನ್ನು ಹಾಳು ಮಾಡುವಂಥ ತಿಂಡಿ ಅಂತೆ ಅಂತ ಹೇಳಿ. ಯಾರೋ ಒಂದಿಷ್ಟು ಸ್ಟ್ಯಾಟಿಸ್ಟಿಕಲ್ ಆಗಿ, ಅದು ಸ್ಟ್ಯಾಟಿಸ್ಟಿಕಲ್ ಮಾಡೆಲಿಂಗಲ್ಲಿ ಬಹಳ ಮುಖ್ಯವಾದ್ದೇನು ಅಂದರೆ ಸ್ಯಾಂಪ್ಲಿಂಗ್ ಏನು ಅನ್ನೋದಂಥದ್ದು. ಆ ಸ್ಯಾಂಪ್ಲಿಂಗನ್ನೇ ತಪ್ಪು ಮಾಡಿ ಈ ನಾವು ಯಾವುದೋ ಒಂದು ವಿಷಯವನ್ನು ಅಧ್ಯಯನ ಮಾಡಲಿಕ್ಕೆ ಹೋದರೆ ಆ ಸ್ಯಾಂಪ್ಲಿಂಗ್ ಏನು ಹೇಳುತ್ತೋ ಅದನ್ನು ಹೇಳ್ತೀವಿ. ನಮ್ಮ ಮೀಡಿಯಾಗಳಲ್ಲಿ ಏನು ಹೇಳ್ತಾರೆ ಅಂತಂದರೆ, ಇದು ಒಂದು ಅಧ್ಯಯನ ಅಂತ ಹೇಳೋದೇ ಇಲ್ಲ, ಇಡಲಿ ಜೀವವೈವಿಧ್ಯಕ್ಕೆ ಮಾರಕ ಅಂತ ಬಂದ್ಬಿಡುತ್ತೆ. ಅಂದರೆ ಸಾಮಾನ್ಯ ಜನ ಏನು ತಿಳ್ಕೊತಾರೆ ಅಂತಂದರೆ, ಇದು ಯಾವುದೋ ಒಂದು ಸಂಸ್ಥೆ ನಡೆಸಿರೋ ಒಂದು ಸಣ್ಣ ಅಧ್ಯಯನ ಅಂತ ನಾವು ತಗೊಳ್ಳೋದೇ ಇಲ್ಲ ಅದನ್ನು. ಅಲ್ಲಿ ಏನಾಗ್ಬಿಡುತ್ತೆ, ಇದು ಹಾಗಾದರೆ ಇಡ್ಲಿ ಅನ್ನುವಂಥ ಒಂದು ತಿಂಡಿಯೇ ಒಂಥರ ಜೀವ ವೈವಿಧ್ಯತೆಗೆ ಮಾರಕವೇನೋ, ನಾವು ಇಡ್ಲಿ ತಿನ್ನೋದನ್ನು ಬಿಡಬೇಕೇನೋ ಅಂಥೇಳಿ ಈ ಥರ ಆಗತ್ತೆ. ಇಂಥ ಅಪಾಯಗಳನ್ನು ಅವರು ತಮ್ಮ ಕಾದಂಬರಿನಲ್ಲಿ ಅವರು ತಮ್ಮ ಇಂಜಿನಿಯರಿಂಗ್ ವಿಚಾರಗಳನ್ನು ಹೇಳ್ತಾ ಹೇಳ್ತಾ ಅದರಲ್ಲಿ ಆ ಸಂದೀಪ ಭಾರತಕ್ಕೆ ಬರ್ತಾನೆ, ಅವ್ರ ತಂದೆಯ ಸ್ನೇಹಿತರೊಬ್ಬರನ್ನು ಭೇಟಿ ಮಾಡ್ತಾರೆ. ಅದೊಂದು ಅದ್ಭುತವಾದ ಪಾತ್ರವನ್ನು ಕಟ್ಟಿದ್ದಾರೆ ಅವರಲ್ಲಿ, ಆ ಯಾಗಿ ಜೋಯಿಸ್ ಅಂತ ಹೇಳಿ. ಆ ಯಾಗಿ ಜೋಯಿಸ್ ನೋಡಿ, ಬದುಕಿನ ಈ ಸ್ಟ್ಯಾಟಿಸ್ಟಿಕಲ್ ಮಾಡೆಲಿಂಗ್ ಅಂತ ಬಂದಾಗ ನಾವು ಅದು ಒಂಥರ ಯಾವ ಥರ ಬದುಕಿನ ವಿವಿಧ ಸಾಧ್ಯತೆಗಳನ್ನು ಮತ್ತು ಬಾಧ್ಯತೆಗಳನ್ನು ನಮಗೆ ಹೇಳ್ತಾ ಹೋಗುತ್ತೆ ಅದು. ಇಲ್ಲಿ ಥಿಯರಿ ಆಫ್ ಪ್ರೊಬಬಿಲಿಟಿ ಇಟ್ಕೊಂಡು ಅವ್ರು ಹೇಳ್ತಾರೆ. ಥಿಯರಿ ಆಫ್ ಪ್ರೊಬಬಿಲಿಟಿ ಅಂದರೆ ಬೇರೆ ಬೇರೆ ಆಯ್ಕೆಗಳು ಏನಿದೆ ಅಂತ ನೋಡುವಂಥದ್ದು. ಒಂದು ಚೀಲದಲ್ಲಿ ನಾವು ಒಂದು ಕೆಂಪು ಮತ್ತು ಒಂದು ಕಪ್ಪು ಚೆಂಡನ್ನು ಹಾಕಿದ್ರೆ ಅದನ್ನು ಎತ್ತಿದ್ರೆ ಎಷ್ಟು ಸರಿ ನಾವು ಕೆಂಪನ್ನು ಎತ್ತೀವಿ, ಎಷ್ಟು ಸರಿ ಕಪ್ಪನ್ನು ಎತ್ತುತ್ತೀವಿ ಅಂತೇಳಿ. ಸಾಮಾನ್ಯವಾಗಿ ನಮಗೇನು ಅನಿಸುತ್ತೆ ಅಂದರೆ 50-50 ಆಗುತ್ತೆ ಅಂತೇಳಿ, ಅದು ಆಗಬೇಕು ಥಿಯರಿಟಿಕಲಿ ಕೂಡ. ಆದರೆ ಯಾವ ರೇಂಜಲ್ಲಿ ಇದ್ದಾಗ ಆಗುತ್ತೆ ಅದು, ಎಷ್ಟು ಕಪ್ಪು ಬಾಲು ಎಷ್ಟು ಕೆಂಪು ಬಾಲು ಹಾಕಿದಾಗ ಅದೇ ರೇಷಿಯೋದಲ್ಲಿ ಬರುತ್ತೆ. ಇದು ಈ ಥಿಯರಿ ಆಫ್ ಪ್ರಾಬಬಿಲಿಟಿಯಲ್ಲಿ ಬದಲಾವಣೆ ಆಗ್ತಾ ಹೋಗುತ್ತೆ. ಅವರು ಇಂತಹ ಬದುಕಿನ ಈ ಥರ ಆಯ್ಕೆಗಳು ಬದಲಾಗುವುದನ್ನು ತೋರಿಸುವುದಕ್ಕೋಸ್ಕರನೇ ಒಂದು ಒಳ್ಳೆಯ ಪಾತ್ರವನ್ನು ಸೃಷ್ಟಿಸಿದ್ದಾರೆ. ಅವರೊಬ್ಬರು ಗಣಿತಜ್ಞ ಯಾಗಿ ಜೋಯಿಸ್, ಅವರ ತಂದೆಯ ಸ್ನೇಹಿತ. ಅವರು ಭಾರತಕ್ಕೆ ಬರ್ತಾರೆ. ಕಂಪನಿಯ ಒಂದು ತಮ್ಮ ಕಂಪನಿಯ ಮುಂದುವರಿದ ಭಾಗ ಇಲ್ಲಿ ಅಲ್ಲಿ ಅದು ಕೋವಿಡ್ ಕಾರಣದಿಂದಾಗಿ ಕಂಪನಿಯನ್ನು ಅಮೆರಿಕದಲ್ಲಿ ನಡೆಸುವುದು ತುಂಬ ಕಷ್ಟ ಸಾಧ್ಯ ಆಗೋದ್ರಿಂದ ಭಾರತದಲ್ಲಿ ನಡೆಸಿ ಅಂತ ಯುನೆಸ್ಕೋನವರೇ ಹೇಳ್ತಾರೆ. ಅವರ ಪೇರೆಂಟ್ ಕಂಪನಿ ಆಗಿರುವಂಥ, ಅವರು ಯಾರಿಗೆ ಸಬ್ ಕಾಂಟ್ರಾಕ್ಟ್ ಆಗಿದ್ದರು ಆ IBM ಕಂಪನಿಯವರು ಅವ್ರಿಗೆ ಹೇಳ್ತಾರೆ. ಅವರು ಅಲ್ಲಿಂದ ಭಾರತಕ್ಕೆ ಬಂದು ಇಲ್ಲಿ ಅದಕ್ಕೆ ಬೇಕಾಗಿರುವ ಸಂಘಟನೆಯನ್ನು ಮಾಡ್ಕೋತಾ ಇರ್ತಾರೆ, ತಯಾರಿಯನ್ನು ಮಾಡ್ಕೋತಾ ಇರ್ತಾರೆ. ಆದರೆ ಅವ್ರ ತಂದೆ, ಇವರು ಒಬ್ಬರು ಕತೆಗಾರ, ಅದರಲ್ಲಿ ಬರುವಂಥ ಸಂದೀಪ, ನನಗೆ ಇವರು ಅಂದರೆ ದತ್ತಾತ್ರೇಯವರೇ ನೆನಪಾಗುತ್ತಾರೆ ಅದರಲ್ಲಿ. ಅದು ಸಂದೀಪ ಅವ್ರ ತಂದೆ ಹೇಳ್ತಾರೆ, ನೀನು ಈ ಕತೆಗಳನ್ನು, ನೀನು ಬರೆದಿರೋ ಕತೆಗಳನ್ನು ನಾನು ಓದಿದ್ದೀನಿ, ಆದರೆ ಎಲ್ಲದನ್ನೂ ಕಳೆದುಕೊಳ್ಳೋ ಅಂಥ ಕಥೆನೇ ಬರೆದಿದ್ದೀಯ, ಕಂಡುಕೊಳ್ಳುವಂಥ ಕತೆ ಬರೆದಿಲ್ಲ. ನೀನು ಅಲ್ಲಿ ಒಬ್ಬ ಸ್ನೇಹಿತ ಇದ್ದಾನೆ ಚಿಕ್ಕಮಗಳೂರಲ್ಲಿ, ಆ ಚಿಕ್ಕಮಗಳೂರಿಗೆ ಹೋಗಿ ಅವನನ್ನು ಭೇಟಿಯಾಗು, ನಿನಗೆ ಒಳ್ಳೆಯ ಕತೆಗಳು ಸಿಗುತ್ತೆ ಅಂತೇಳಿ. ಸರಿಯಪ್ಪ, ಏನು ಅವನ ಕತೆ ಅಂತ ಹೇಳಿದ್ರೆ, ಇಲ್ಲ ನಾನು ಮಾತು ಕೊಟ್ಟಿದ್ದೀನಿ ಅವನಿಗೆ, ಅವನ ಕತೆ ಏನು ಅಂತ ನಾನು ಹೇಳಲ್ಲ, ಅದು ನೀನೇ ಹೋಗಿ ಅವನನ್ನು ಭೇಟಿ ಮಾಡು ಅಂತ ಹೇಳ್ತಾರೆ. ಯಥಾ ಪ್ರಕಾರ ಇವರು ಚಿಕ್ಕಮಗಳೂರಿಗೆ ಹೋಗ್ತಾರೆ, ಒಂದು ಭೇಟಿ ಮಾಡ್ತಾರೆ. ಆ ಮನುಷ್ಯ ತನ್ನ ಕಥೆಯನ್ನು ಹೇಳ್ತಾ ಹೋಗ್ತಾನೆ. ನೋಡಿ, ಹುಟ್ಟಿನ ಆಯ್ಕೆಗಳು ಹೇಗಿರುತ್ತೆ ಅಂತ. ಅದು ಚಿಕ್ಕಮಗಳೂರ ಹತ್ರ ಒಂದು ಹಳ್ಳಿ, ಅದು ಪಿತೃಕಾರ್ಯಗಳನ್ನು ನಡೆಸುವಂಥ ಒಂದು ಮನೆತನ ಆ ಹಳ್ಳಿನಲ್ಲಿ, ನಾಗಪ್ಪ ಜೋಯಿಸ್ ಅಂತೇಳಿ. ಅವರು ಒಂದು ದಿನ ಮನೆಯಿಂದ ಹೊರಗೆ ಹೆಜ್ಜೆ ಇಡುವಂಥ ಸಂದರ್ಭದಲ್ಲಿ, ಬೆಳಗಿನ ಜಾವ, ಹಳ್ಳಿಯ ಮನೆ, ದಪ್ಪ ದಪ್ಪ ಬಾಗಿಲು, ದಪ್ಪ ದಪ್ಪ ಮಣ್ಣಿನ ಗೋಡೆಗಳು, ಹೊರಗಡೆ ಏನು ಶಬ್ದ ಬರ್ತಾ ಇದ್ರೂ ಕೇಳೋಲ್ಲ, ಮಳೆ ಬೇರೆ. ಅಂಥ ಸಂದರ್ಭದಲ್ಲಿ ಬೆಳಗಿನ ಜಾವ ಅವರು ಜಗಲಿನಲ್ಲಿ ಗೋಡೆಗೆ ಹಾಕಿರೋ ಲಾಟಿನ ಮಾತ್ರ ಇರುತ್ತೆ, ಇನ್ನೇನು ಹೆಜ್ಜೆ ಇಡಬೇಕು. ಅವರು ಬೆಳಗಿನ ಜಾವ 4, 4:30 ಎದ್ದು ಅವರು ದಿನ ಸ್ನಾನಕ್ಕೆ ಹೋಗೋರು ಅಂತ ಹೊಳೆಗೆ. ಅವತ್ತು ಹೊಳೆಗೆ ಮಾಡ್ತಾರೆ, ಹೊರಗಡೆ ಒಂದು ಮಗು ಇರುತ್ತೆ, ಎಳೆ ಮಗು, ಇನ್ನು ಆಗತಾನೆ ಬಟ್ಟೆಯಲ್ಲಿ ಸುತ್ತಿಟ್ಟು ಮಗು. ಇನ್ನೇ ಆ ಮಗುವಿನ ಮೇಲೆ ಹೆಜ್ಜೆ ಇಟ್ಬಿಡ್ತಿದ್ರು ಅವರು. ಅದೇನೋ ಆ ಗೋಡೆಯಲ್ಲಿ ಇದ್ದಿದ್ದು ಲಾಟಿನಿಂದ ಒಂದು ಚೂರು ಇದು ಏನೋ ಇದೆಯೇನೋ ಅಂತ ಅನಿಸುತ್ತೆ. ಅವರು ಪಕ್ಕಕ್ಕೆ ಇಡ್ತಾರೆ, ನೋಡ್ತಾರೆ ಮಗು. ತಕ್ಷಣ ಅವರ ಮನೆಯವರಿಗೆ ಮತ್ತೆ ಒಬ್ಬ ಮಗನಿಗೆ ಅವರು ಹೇಳ್ತಾರೆ, ಈ ಏನೋ ಬನ್ನಿ ಅಂತೇಳಿ. ಅವರೆಲ್ಲರೂ ಬಂದು ನೋಡಿದಾಗ ಈ ಮಗು, ಓ ಇದು ದೊಡ್ಡ ಸಮಸ್ಯೆ ಆಗ್ಬೋದು, ಪೊಲೀಸ್ನವರು ಬಾಳೆಹೊನ್ನೂರಿಗೆ ಹೋಗಿ ಪೊಲೀಸ್ನವ್ರಿಗೆ ಹೇಳೋಣ, ಅದು ಏನಾದರೂ ಬೇರೆ ಥರದ ಸಮಸ್ಯೆಗೆ ಕಾರಣ ಆಗ್ಬೋದು ಅಂತೇಳಿ. ಆ ಸಂದರ್ಭದಲ್ಲಿ ಆ ನಾಗಪ್ಪ ಜೋಯಿಸ್ರ ಹೆಂಡತಿ ಏನಿರ್ತಾರೆ, ಇವರು ಮಾತಾಡ್ತಾ ಭಾಳ ಹೊತ್ತಾಗತ್ತೆ, ತಡಿಯಲ್ಲ, ತಾಯಿ ಹೃದಯ ಅಲ್ಲ ಅದು. ಆ ಮಗುನ ಎತ್ಕೊಂಡು ಒಳಗೆ ಹೋಗಿ ಹೂಬತ್ತಿಯಲ್ಲಿ ಹಾಲನ್ನು ಅದ್ದಿ ಅದಕ್ಕೆ ಹಾಲನ್ನು ಉಡಿಸ್ತಾಳೆ. ಆ ಮಗು ಸರ್ಪಭ್ರಮೆ ಅಂತ ಯಾಕೆ ಬಂತು ಅಂತಾರೆ ಇಲ್ಲಿದೆ. ಆ ಮಗು ಆ ಹೂಬತ್ತಿ ಅಂದರೆ ತಮಗೆಲ್ಲ ಗೊತ್ತಿದೆ, ಒಂದಿಷ್ಟು ಹತ್ತಿಯ ಗಂಟಿರುತ್ತೆ ಹಿಂದೆ, ಮುಂದೆ ಅದು ಕೈಯಲ್ಲಿ ಹೊಸ್ತಿರ್ತಾರೆ. ಅದರ ಆ ಹಾಲನ್ನು ನೆಕ್ಕುತ್ತೆ. ಯಾವ ಭ್ರಮೆಯಲ್ಲಿ ಅಂದರೆ ತಾಯಿಯ ಮಲೆ ತೊಟ್ಟು ಅನ್ನುವಂಥ ಭ್ರಮೆಯಲ್ಲಿ ಅದನ್ನು ನೆಕ್ಕಿ ಅದು ಬದುಕುತ್ತೆ. ನೋಡಿ, ಬದುಕಿಗೆ ಎಷ್ಟೆಲ್ಲ ಆಯ್ಕೆಗಳಿತ್ತು. ನಾಗಪ್ಪ ಜೋಯಿಸರಲ್ಲೇ ಅದನ್ನು ತುಳಿದು ಬಿಟ್ಟಿದ್ರೆ ಬದುಕ್ತಿರ್ಲಿಲ್ಲ, ಅಥವಾ ಪೊಲೀಸರು ಬರಲಿ ಅಂತ ಕಾಯ್ತಾ ಇದ್ರು ಒಂದು 4 ದಿನ ಬದುಕು ಕೊನೆಗೆ ಹೋಗ್ತಿತ್ತೇನೋ. ಪೊಲೀಸರು ಕೊನೆಗೆ ಬರಲೇ ಇಲ್ಲ ಬಿಡಿ, ಅವರು ಇದು ಮಾಡ್ತಾರೆ, ಪೊಲೀಸರು ಬರ್ತಾರೆ, ಮಕ್ಕಳ ಕಲ್ಯಾಣ ಇಲಾಖೆಗೆ ಹೇಳ್ತೀವಿ ಅಂತ ಹೇಳ್ತಾರೆ, ಅವ್ರು ಬರೋದೇ ಇಲ್ಲ, ಇವರೇ ಸಾಕ್ತಾರೆ. ಆದರೆ ಒಂದು ಬದುಕಿನ ಸಾಧ್ಯತೆಗಳು ಹೇಗಿದೆ ಅಂತ ಥಿಯರಿ ಆಫ್ ಪ್ರೊಬೆಬಿಲಿಟಿ ಅವರು ಅದಕ್ಕೆ ಹೇಳಿದೆ ನಾನು, ಗಣಿತ ಅಥವಾ ತಂತ್ರಜ್ಞಾನವನ್ನು ತಮ್ಮ ಪನ್ನತಿಗೆ ಅಂತ ಭಾವಿಸಿ ಅದನ್ನು ಹೇಳಲಿಕ್ಕೆ ಈ ಪಾತ್ರವನ್ನು ಎಷ್ಟು ಚೆನ್ನಾಗಿ ಸೃಷ್ಟಿಸಿಕೊಂಡಿದ್ದಾರೆ ಅಂತಂದರೆ, ಆ ಬದುಕು ತುಂಬ ಅವ್ರ ಮನೆಯಲ್ಲಿ ನಡೆಯುವ ಅದೊಂದು ಕಷ್ಟದ ಜೀವನ. ಕಾದಂಬರಿಯನ್ನು ಓದಬೇಕು, ಆ ಕಥೆ ಎಲ್ಲ ಹೇಳಿದ್ರೆ ನಾನು ಅವರಿಗೆ ಅನ್ಯಾಯ ಮಾಡಿದಾಗುತ್ತೆ.
ಆದರೆ ಅಲ್ಲಿರುವಂಥ ವಿಷಯ ಏನು ಅಂತಂದರೆ, ಈ ಒಂದು ಹಲವು ಆಯ್ಕೆಗಳಲ್ಲಿ ಯಾವುದೋ ಒಂದು ಆಯ್ಕೆ ಆ ಮಗುವನ್ನು ಬದುಕಿಸುತ್ತೆ, ಯಾವುದೋ ಒಂದು ಆಯ್ಕೆ ಆ ಮಗು ವಿದ್ಯಾವಂತನಾಗುವಂತೆ ಮಾಡುತ್ತೆ, ಯಾವುದೋ ಒಂದು ಆಯ್ಕೆ ಅದನ್ನು ಗಣಿತ ತಜ್ಞನನ್ನಾಗಿ ಮಾಡುತ್ತೆ. ಅದರ ನಂತರ ಆ ಪಾತ್ರವನ್ನು ಎಷ್ಟು ಚೆನ್ನಾಗಿ ಬಳಸ್ಕೊಂಡಿದ್ದಾರೆ ಅಂತಂದರೆ, ಇಡೀ ಬದುಕನ್ನು ಅವರು ಇನ್ನೊಬ್ಬರು ಫಿಸಿಕ್ಸ್ ಪ್ರೊಫೆಸರು, ಇವರ ಈ ಸಂದೀಪನ ತಂದೆ ಇಂಗ್ಲೀಷ್ ಪ್ರೊಫೆಸರು, ಈ ಮೂರೂ ಜನ ಕೂತು ಈ ಆತನ ಬದುಕಿನ ಕೆಲವೊಂದು ಘಟನೆಗಳನ್ನು ಅನಲೈಸ್ ಮಾಡ್ತಾರೆ. ಇದು ಬಹಳ ಒಳ್ಳೆಯ ಏನು ಹೇಳಿ ಪಾರ್ಟ್ ಅದು. ಆ ಕಾದಂಬರಿಯ ತುಂಬ ಒಳ್ಳೆಯ ಒಂದು ಭಾಗ. ಯಾಕೆ ಒಳ್ಳೆಯ ಭಾಗ ಹೇಳ್ತೀನಿ ಅಂತಂದರೆ, ಗಣಿತದ ಮೂಲಕ ಪ್ರಪಂಚವನ್ನು ನೋಡೋದಿದೆಯಲ್ಲ, ಈಗ 200 ವರ್ಷಗಳಿಂದ 200-250 ವರ್ಷಗಳಿಂದ ನಾವು ಗಣಿತ ಮತ್ತು ವಿಜ್ಞಾನದ ಮೂಲಕವೇ ಪ್ರಪಂಚವನ್ನು ನೋಡಿ ಪ್ರಪಂಚ ಹಾಳಾಯಿತು ಅಂತ ಹೇಳೋರು ಕೂಡ ಇದ್ದಾರೆ. ಅದೇ ಥರ ಬಯೋಸೆಂಟ್ರಿಕ್, ನಾವು ಬಯಾಲಜಿಯ ಮೂಲಕ ಪ್ರಪಂಚವನ್ನು ನೋಡಿದ್ರದ್ದು ಹೀಗಿರ್ತಿರ್ಲಿಲ್ಲ, ಇನ್ನೂ ಒಳ್ಳೆಯದಾಗಿತ್ತು ಅಂತ ಹೇಳೋರು ಇದ್ದಾರೆ. ಆದರೆ ಇವರು ಈ ಕಾದಂಬರಿಯಲ್ಲಿ ಬದುಕನ್ನು ಗಣಿತ ಮತ್ತು ತಾಂತ್ರಿಕ ವಿಚಾರಗಳಿಂದ, ಬೆಳಗವನಿಯಲ್ಲಿ ತಾಂತ್ರಿಕಮಂ ಅಂತ ಹೇಳಿ ಅವರು ಅದನ್ನು ಹೇಳ್ಕೊಂಡಿರೋದ್ರಿಂದ, ಡಿಕ್ಲೇರ್ ಮಾಡ್ದಂಗಿದೆ ಅದು ಮಾಡಿರೋದ್ರಿಂದ ಆ ವಿಚಾರದಲ್ಲಿ ಮುಂದೆ ಹೋಗುತ್ತೆ. ಆದರೆ ಅವರು ಅವನಿಗೊಂದು ಈ ಮಗು ಸಿಕ್ಕಿರೋ ಮಗು ಬೆಳೆಯುತ್ತಲ್ಲ, ಆ ಮಗುಗೆ ಒಂದು ವಿಶೇಷವಾದ ಒಂದು ಸಾಮರ್ಥ್ಯ ಇರುತ್ತೆ. ಏನು ಅಂದರೆ, ಯಾರಾದರೂ ಸುಳ್ಳು ಹೇಳಿದ್ರೆ ಅದ್ರ ಮೈ ಕಂಪಿಸುತ್ತೆ ಅಂತ. ಅದೊಂದು ಆಯ್ಕೆ ಅದು. ಆದರೆ ಆ ಆಯ್ಕೆಯನ್ನು ಎಷ್ಟು ಚೆನ್ನಾಗಿ ಇದು ಮಾಡ್ತಾರೆ ಅಂದರೆ, ಆ ಮನೆಯ ಸೊಸೆಯೊಬ್ಬಳು ಯಾರ ಜೊತೆಗೋ ಮಾತಾಡುವಂಥ ಸಂದರ್ಭದಲ್ಲಿ ಅದು ಅದ್ರ ಮೈ ಕಂಪಿಸಲ್ಲ, ಅಥವಾ ಅವಳೇ ಒಂದು ಪ್ರಶ್ನೆ ಕೇಳ್ತಾಳೆ. ತುಂಬ ಚೆನ್ನಾಗಿ ಆ ಪ್ರಶ್ನೆಯನ್ನು ಹೆಣೆದಿದ್ದಾರೆ ಅವರು. ಏನು ಅಂತ ಕೇಳಿದ್ರೆ, ನಾನು ಮನಸ್ಸಲ್ಲಿ ಏನೋ ಒಂದು ಅನ್ಕೊಂಡಿದ್ದೀನಿ, ನಿನಗೆ ಸುಳ್ಳನ್ನು ಗುರುತಿಸುವಂಥ ಸಾಮರ್ಥ್ಯ ಇದೆ, ನಾನು ಮನಸ್ಸಲ್ಲಿ ಏನೋ ಒಂದು ಅನ್ಕೊಂಡಿದ್ದೀನಿ, ಅನ್ಕೊಂಡಿದ್ದು ಸತ್ಯನ ಸುಳ್ಳ ಅಂತ. ಇದು ಹೇಗೆ ಹೇಳೋಕ್ಕೆ ಸಾಧ್ಯ? ಅಥವಾ ಅವಳಾದರೂ ಆ ಪ್ರಶ್ನೆ ಅವಳಿಗೆ ಗೊತ್ತಿತ್ತು, ಅವಳು ಈ ಮಗುವಿಗೆ ಅದು ಗೊತ್ತಾಗ, ಮಗು ಅಂದರೆ ಆ ವರ್ಷ ಆ ಪ್ರಶ್ನೆ ಕೇಳುವ ಹೊತ್ತಿಗೆ ಅದಕ್ಕೆ 12 ವರ್ಷ ಆಗಿರುತ್ತೆ ಅಲ್ವಾ? ಆ ಸಂದರ್ಭದಲ್ಲಿ ಇದು ಹೇಳುತ್ತಾ ಇಲ್ಲ, ಅವಳಿಗೆ ಅದ್ರ ಉತ್ತರ ಬೇಕಾಗಿರಲಿಲ್ಲ. ಅವಳು ನಿರ್ಧರಿಸಿಬಿಟ್ಟಿದ್ಲು. ಅವಳು ಆ ಒಂದು ಪಿತೃಕರ್ಮ ನಡೆಯುವಂಥ ಮನೆಯಲ್ಲಿ ಒಬ್ಬ ಗೂರಲು ಗಂಡನನ್ನು ಕಟ್ಟಿಕೊಂಡು ಅತ್ಯಂತ ರೂಪವತಿಯಾಗಿರ್ತಾಳೆ. ಅವಳು ಬದುಕು ನರಕ ಆಗಿರುತ್ತೆ, ಅವಳು ಅಲ್ಲಿಂದ ತಪ್ಪಿಸ್ಕೊಂಡು ಹೋಗಬೇಕಾಗಿರುತ್ತೆ. ಅವಳಿಗೆ ಆದರೂ ಒಂದು ತನಗೊಂದು ಸಣ್ಣ ಸಾಕ್ಷಿ ಬೇಕು ಅನ್ನುವ ಕಾರಣದಿಂದ ಆ ಸಾಕ್ಷಿಗಾಗಿ ಇದೊಂದು ಆಯ್ಕೆ ನೋಡಿ, ಇದು ಒಂದು ಪ್ರಾಬಬಿಲಿಟಿ ಅಷ್ಟೇ. ಈ ಮಗುವಿಗೆ ಪೂರ್ತಿ ಕಥೆನೂ ಹೇಳೋಕ್ಕಾಗಲ್ಲ, ಅದಕ್ಕೆ ಈ ಥರದ ಒಂದು ಪ್ರಶ್ನೆಯನ್ನು ಕೇಳ್ತಾಳೆ. ಇದನ್ನು ಈ ಕಾಲೇಜ್ ಲ್ಯಾಬ್ರೇಟರಿಯಲ್ಲಿ ಕೂತ್ಕೊಂಡು ಒಬ್ಬರು ಇಂಗ್ಲೀಷ್ ಪ್ರೊಫೆಸರು, ಒಬ್ಬರು ಮ್ಯಾಥಮೆಟಿಕ್ಸ್ ಪ್ರೊಫೆಸರು ಮತ್ತು ಒಬ್ಬರು ಫಿಸಿಕ್ಸ್ ಪ್ರೊಫೆಸರು ಇದ್ರ ಬಗ್ಗೆ ಚರ್ಚೆ ಮಾಡ್ತಾರೆ. ಎಷ್ಟು ಸರಿ, ಎಷ್ಟು ತಪ್ಪು, ಹೌದು ಅಲ್ವೋ, ಹೀಗೆಲ್ಲ ಯೋಚನೆ ಮಾಡ್ತಾರೆ.
ಯೋಚನೆ ಮಾಡುವುದರ ಮೂಲಕ ಇವರು ಇಡೀ ಬದುಕು, ಆ ಯಾಗಿನ ಜೋಯಿಸರ ಇಡೀ ಬದುಕನ್ನು ಒಂದು ಥರದಲ್ಲಿ ಅನಲೈಸ್ ಮಾಡ್ತಾರೆ. ನಾವಿವತ್ತು ಬಹಳಷ್ಟು ಸರಿ ನಮ್ಮ ಮೇಷ್ಟ್ರು ಹೇಳ್ತಿದ್ರು, ಗಣಿತ ನೋಡಿ ಯಾವ ಸುಳ್ಳು ಹೇಳ್ಬೋದು, ವಿಜ್ಞಾನ ಕೂಡ ಒಂದಲ್ಲ ಒಂದು ಸಂದರ್ಭದಲ್ಲಿ ಸುಳ್ಳು ಹೇಳ್ಬೋದು, ಗಣಿತ ಮಾತ್ರ ಸುಳ್ಳು ಹೇಳಲ್ಲ ಕಣ್ರಪ್ಪ. ಗಣಿತ 1 + 1 2, ನೀವು 2 + 2 4 ಎಲ್ಲಿ ಹೋದ್ರು ಅಂಥೇಳಿ. ಆಗಲೂ ಕೆಲವರು ಪ್ರಶ್ನೆ ಕೇಳೋರು ಇದ್ದರು, ಬಾಗಿಲೊಳಗೆ ಕೈ ಮುಗಿದು ಬಂದು ಪ್ರಶ್ನೆ ಕೇಳೋರು ಇದ್ರು ಆಗಲೂ. ಅವರು ಒಬ್ಬ ಹುಡುಗ ಇದ್ದ ನಮ್ಮ, ಅವನು ಕೇಳ್ದ, ಸರ್ ಯಾವಾಗಲೂ ಗಣಿತ ಸತ್ಯನೇ ಹೇಳ್ತೀರಲ್ಲ, ನಿಜನಾ ಅದು? ಹೌದು ಅಂತೇಳಿ. ಸರ್ ನಾನೊಂದು ಪ್ರಶ್ನೆ ಕೇಳ್ತೀನಿ, ದಯವಿಟ್ಟು ಕೋಪ ಮಾಡ್ಕೋಬಾರ್ದು, ಉತ್ತರ ಹೇಳಬೇಕು ಆಯ್ತು. ಸರ್ ತುಂಗ ಒಂದು ನದಿನಾ? ಹೌದು ಸರ್. ಭದ್ರ ಒಂದಾ? ಒಂದು. ಸರ್ ತುಂಗಭದ್ರ ಎರಡು ಕೂಡ್ಲಿನಲ್ಲಿ ಕೂಡ್ಕೊಂಡು 1 + 1 ಆಯಿತು. ತುಂಗಭದ್ರ ಎಷ್ಟು ನದಿ ಸರ್ ಅಂತ ಕೇಳ್ದವನು. ತುಂಗಭದ್ರ ಎಷ್ಟು ನದಿ? ತುಂಗಭದ್ರ ಒಂದೇ ನದಿ, 1 + 1 ಒಂದೇ ಆಯ್ತಲ್ಲ ಸರ್ ಇಲ್ಲಿ. ಅವನ ಪ್ರಶ್ನೆ ಬಂತು. ಹೀಗೆ ಗಣಿತ ಅಂದ ತಕ್ಷಣ ನಾವು ಅದನ್ನು ಇಂಟರ್ಪ್ರೇಟ್ ಮಾಡೋದ್ರಲ್ಲಿ ಇರಬೇಕಾಗತ್ತೆ, ಇಲ್ದಿದ್ರೆ ನಾಳೆಯಿಂದ ನಾವು ಇಡ್ಲಿ ತಿನ್ನೋದನ್ನು ಬಿಡಬೇಕಾಗತ್ತೆ. ಈ ವಿಜ್ಞಾನವನ್ನು ನಾವು ಎಷ್ಟು ಹೇಗೆ ಎಲ್ಲಿ ಬಳಸಬೇಕೋ ಅದರ ಇಂಟರ್ಪ್ರಿಟೇಷನ್ ಭಾಳ ಮುಖ್ಯ ಆಗತ್ತೆ ಅನ್ನೋದಕ್ಕೆ ಇದೊಂದು ತುಂಬ. ಇಲ್ದಿದ್ರೆ ಇವತ್ತು ಈ ಸ್ಟ್ಯಾಟಿಸ್ಟಿಕಲ್ ಮಾಡೆಲಿಂಗ್ ಎಲ್ಲವ ಅವರು ಏನು ಹೇಳಕ್ಕೆ ಹೊರಟಿದ್ದಾರೆ ಅಂತಂದರೆ, ಇವತ್ತು ನಮ್ಮ ಪ್ರತಿ ಬದುಕಿನ ಪ್ರತಿ ಈ ಘಟನೆಗಳನ್ನು ನಾವು ಅದರ ಮೇಲೆ ಅವಲಂಬಿಸಿದ್ದೀವಿ. ಯಾಕೆಂದರೆ ನಮಗೆಲ್ಲ ಹೌದು ಅಷ್ಟೆಲ್ಲ ಬಳಸ್ತೀವ, ಖಂಡಿತ. ನಾವು ಇನ್ಶೂರೆನ್ಸ್ ಪ್ರೀಮಿಯಂ ಡಿಸೈಡ್ ಆಗೋದು ಯಾವುದರಲ್ಲಿ, 56 ವರ್ಷದಲ್ಲಿ ಎಷ್ಟು ಜನ ಸಾಯ್ತಾರೆ, 57 ವರ್ಷದಲ್ಲಿ ಎಷ್ಟು ಜನ ಸಾಯ್ತಾರೆ ಅಂತ ನಮ್ಮ ದೇಶದಲ್ಲೇ ಲೆಕ್ಕ ಇಟ್ಕೊಂಡವರು 56 ವರ್ಷದಲ್ಲಿ ಇಷ್ಟು ಪ್ರೀಮಿಯಂ ಇಟ್ಟರೆ ಇಷ್ಟೇ ಜನ ಸಾಯೋದ್ರಿಂದ ನಮ್ಗೆ ದುಡ್ಡು ಉಳಿಯುತ್ತಾ ಇಲ್ವಂತ ಲೆಕ್ಕ ಹಾಕೊಂಡೇ ಮಾಡೋದು. ದತ್ತಾತ್ರೇಯವರೇ ಹೇಳ್ತಿದ್ರು, ಅವರು ಲಾಸ್ ವೆಗಾಸಿನ ಗ್ಯಾಂಬ್ಲಿಂಗ್ ಮಿಷನ್ನಲ್ಲಿ ಯಾರು ಗೆಲ್ಬೋದು ಯಾರು ಸೋಲ್ಬೋದು ಅದಕ್ಕೂ ಇದನ್ನು ಸಾಫ್ಟ್ವೇರ್ ಬರೆಯೋರು ಇದ್ದಾರೆ. ಹೌದು, ಆದರೆ ಇದೆಲ್ಲದರ ಜೊತೆಗೆ ಅವರು ಏನು ಮಾಡ್ತಾರೆ ಅಂದರೆ, ಈ ಸಾಫ್ಟ್ವೇರ್ ಬರೆಯುವಾಗಲೂ ಕೂಡ ಪ್ರತಿ ಇದರಲ್ಲಿ ಗೆಲ್ಲೋದನ್ನೇ ಎಲ್ಲ ಜನಕ್ಕೂ ಹೇಳ್ಕೊಟ್ಬಿಟ್ರೆ ಸಾಫ್ಟ್ವೇರ್ ಆ ಕಂಪ್ನಿ ಮುಚ್ಚೋಗ್ಬಿಡುತ್ತೆ, ಲಾಸ್ ವೆಗಾಸ್ ಸಿಟಿನೇ ಹೋಗ್ಬಿಡುತ್ತೆ. ಅದಕ್ಕೆ ಅವ್ರೇನು ಮಾಡ್ತಾರೆ ಅಂತಂದ್ರೆ, ಅಲ್ಲಿ ಈ ಥರ ಬಂದ್ರೂ ತಿಂಗಳಿಗೆ ಒಬ್ಬನಿಗೆ ಗೆಲ್ಲಬೇಕೋ 2 ತಿಂಗಳಿಗೆ ಒಬ್ಬನಿಗೆ ಗೆಲ್ಲಬೇಕೋ ಅದನ್ನೇ ಡಿಸೈಡ್ ಮಾಡಿಕೊಂಡು ಅದು ಕಂಪ್ನಿಯವ್ರು ಹೇಳ್ದಂಗೆ ಮಾಡಿಕೊಡ್ತಾರೆ. ಅಂದರೆ ಜೀವನದಲ್ಲಿ ನಾವು ಎಲ್ಲ ಗಣಿತ ಅಥವಾ ಇಂಥ ವಿಚಾರಗಳನ್ನು ಬಳಸ್ಕೊಳ್ತಾ ಹೋದರೂ ಕೂಡ ಅಲ್ಲೊಂದಿಷ್ಟು ಆಯ್ಕೆಗಳಿದ್ದಾವೆ, ಸಮರ್ಪಕವಾದ ಆಯ್ಕೆ ಬೇರೆ ಅದು. ಇವರು ಇಂಥದ್ದನ್ನು ಹೇಳ್ತಾ ಆ ಯಾಗಿನ್ ಪಂಡಿತರ ಪಾತ್ರವನ್ನು ತುಂಬ ಚೆನ್ನಾಗಿ ತಗೊಳ್ತಾರೆ. ಆ ಮನುಷ್ಯ ಈ ಕಷ್ಟ ಸಾಧ್ಯವಾದ ಜೀವನವನ್ನು ಬದುಕು ಬಂದಿರೋದ್ರಿಂದ ಮತ್ತು ಸಾಕಷ್ಟು ಅಧ್ಯಯನ ಮಾಡಿರೋದ್ರಿಂದ ಅವರು ಮೈ ಮತ್ತು ಮನಸ್ಸು, ಮಾತು ಮತ್ತು ಮೌನ, ಅದರ ಯಾವುದ್ಯಾವುದಕ್ಕೆ ಎಷ್ಟೆಷ್ಟು ಮಹತ್ವ ಕೊಡಬೇಕು ಅಂತ ಯೋಚನೆ ಮಾಡುವಷ್ಟು ಪ್ರಾಜ್ಞನಾಗಿ ಬೆಳೀತಾನೆ ಆ ಹುಡುಗ. ಜೊತೆಗೆ ಸ್ವಇಚ್ಛೆಯಿಂದ ಅಂತರಂಗದ ಇಷ್ಟಪಟ್ಟು ಒಬ್ಬಳು ಮೂಕಿ ಮತ್ತು ಕಿವುಡಿಯನ್ನು, ಹುಟ್ಟು ಮೂಕಿ ಮತ್ತು ಕಿವುಡಿಯನ್ನು ಮದುವೆ ಆಗ್ತಾನೆ. ಇದು ಮದುವೆ ಆಗೋದ್ರ ಮೂಲಕ ಅವನು ಕೊನೆಯ ತನಕನೂ ಅವಳ ಜೊತೆಗೆ ಎಷ್ಟು ಸಂತೋಷವಾಗಿ ಬದುಕ್ತಾನೆ ಅಂತಂದರೆ, ಅವನು ಆ ಮನುಷ್ಯ ಕೊನೆ ತನಕ ಅದನ್ನು ಹೇಳ್ಕೊತಾನೆ, ನಾನು ಸಂತೋಷವಾದ ದಿನಗಳು ಯಾವುದು ಅಂತಂತಾರೆ. ಬಾಲ್ಯದಲ್ಲಂತೂ ಅಂಥ ಮನೆಯಲ್ಲಿದ್ದರು, ಆಮೇಲೆಲ್ಲ ಓದಿ. ಆದರೆ ನನ್ನ ಹೆಂಡತಿಯ ಜೊತೆಗಿದ್ದವರು ಹೇಗೆ ಸಂವಹನ ಸಾಧ್ಯವಾಯಿತು ಅಂತಂದರೆ, ಮಾತಿಲ್ಲದಾಗ ನಡೆಯುವಂಥ ಸಂವಹನ ಇದೆಯಲ್ಲ, ಅದೇ ಸರ್ವಶ್ರೇಷ್ಠವಾದ ಸಂವಹನ ಅನ್ನಂಗೆ ಹೇಳ್ತಾರೆ. ಅದಕ್ಕೆ ಇವರು ಒಂದೆರಡು ಪುರಾಣದ ಕಥೆಗಳನ್ನು ಭಾಳ ಚೆನ್ನಾಗಿ ಬಳಸ್ಕೊಂಡಿದ್ದಾರೆ. ಪುರಾಣದ ಕಥೆಗಳಲ್ಲಿ ಒಂದ್ಸರಿ ದೇವತೆಗಳೆಲ್ಲ ಮಂತ್ರದ ಛಂದಸ್ಸಿನ ಒಳಗೆ ಹೋಗಿ ಕೂತ್ಕೊಳ್ತಾರೆ. ಆದರೂ ಅವರಿಗೆಲ್ಲ ಯಾಕೆ ಸಾವಿನ ಭಯಕ್ಕಾಗಿ ಛಂದಸ್ಸಿನ ಒಳಗೋಗಿ ಕೂತ್ಕೊಂಡ ದೇವತೆಗಳನ್ನು ಆ ಛಂದಸ್ಸಿನ ಶಬ್ದಗಳನ್ನು ಅನುಸರಿಸಿ ಆ ಮಂತ್ರವನ್ನು ಉಚ್ಚಾರ ಮಾಡುವಾಗ ದೇವತೆಗಳು ಹೊರಗೆ ಬರ್ತಾರೆ ಮತ್ತು ಒಳಗೆ ಹೋಗ್ತಾರೆ ಅನ್ನುವಂಥದ್ದನ್ನು ತಿಳ್ಕೊಂಡು ಯಮ ಮತ್ತೆ ಅವರನ್ನು ದೇವತೆಗಳನ್ನು, ಆಗ ದೇವತೆಗಳಿಗೆ ಮರಣ ಇತ್ತು, ಅವರಿಗೆ ಸಾವನ್ನು ಕೊಡ್ತಾನೆ. ಕೊನೆಯ ಹಂತದಲ್ಲಿ ಏನಾಗುತ್ತೆ ಅಂತಂದರೆ, ಅವರೆಲ್ಲರೂ ಈ ಶಬ್ದಗಳನ್ನು ಇವನು ಯಮ ಕಂಡುಹಿಡಿದು ಬಿಡ್ತಾನೆ ಅಂತೇಳಿ ಓಂಕಾರದ ಮೊರೆ ಹೋಗ್ತಾರೆ. ಓಂಕಾರ ಅಂತಂದ್ಬಿಟ್ರೆ ಒಂದೇ ಥರದಲ್ಲಿ ಹೋಗ್ತಾ ಇರುತ್ತೆ, ಗೊತ್ತಾಗಲ್ಲ ಅನ್ನುವ ರೀತಿಯಲ್ಲಿ ಆ ಓಂಕಾರದಿಂದ ಅಮೃತವನ್ನು ಪಡಿತಾರೆ ಅಂಥೇಳಿ. ಇಲ್ಲಿ ಒಟ್ಟು ಆ ಕಥೆಯ ತಾತ್ಪರ್ಯ ಏನು ಅಂತಂದರೆ, ಈ ಮಾತಿನಿಗಿಂತ ಒಂದು ಮೌನ, ಮೌನ ಅಂತಂದರೆ ಎಲ್ಲ ಇದರ ಜೊತೆಗೆ ಮರ್ಜಾಗುವಂಥ ಒಂದು ಶಬ್ದದ ಜೊತೆಗೆ ಇದ್ದರೆ ಗೊತ್ತಾಗತ್ತೆ. ಇಲ್ದಿದ್ರೆ ನಾವು ನಮ್ಮ ನಮ್ಮ ಶಬ್ದಗಳನ್ನೇ ಹೊರಡಿಸ್ತಾ ಹೋದರೆ ಏನೂ ಗೊತ್ತಾಗದೇ ಇರೋಂಥ ಅರಾಜಕತೆ, ಶಬ್ದಗಳ ಅರಾಜಕತೆ ಆಗತ್ತೆ ಅನ್ನೋದನ್ನು ಸೂಚ್ಯವಾಗಿ ಹೇಳ್ತಾರೆ. ಇದ್ರ ಜೊತೆಗೆ ನಾನು 20 ನಿಮಿಷ ಮಾತಾಡಲೇಬೇಕಾಗಿದೆ. ಅದಕ್ಕೆ ನಾನು ವೈಯಕ್ತಿಕವಾದ ಒಂದು ಕಾರಣ ಇದೆ. ಏನು ಅಂತ ಕೇಳಿದ್ರೆ, ಪ್ರಕಾಶ್ ಕಂಬತ್ತಹಳ್ಳಿ ಅವರು ಮೊದಲೇ ಹೇಳಿದ್ರು 20 ನಿಮಿಷ ಮಾತಾಡಲೇಬೇಕು ಅಂತ ಹೇಳಿದ್ದಾರೆ ಅಂತೇಳಿ. ಮಾತಾಡದೇ ಇದ್ದರೆ ನಾನು ಒಬ್ಬ ಲೇಖಕ, ಅದರಲ್ಲೂ ಸ್ವಲ್ಪ ಸ್ವಾರ್ಥಿ ಲೇಖಕ, ನನಗೆ ಭಾಳ ಜನ ಪರಿಚಯನೂ ಇಲ್ಲ, ನಾನು ಬೇರೆಯವ್ರ ಬಗ್ಗೆ ಬರೆಯೋದು ಆ ಥರ ಎಲ್ಲ ಮಾಡದೇ ಇರೋದ್ರಿಂದ ಒಂಥರ ಸಜ್ಜನಿಕೆ ಕಡಿಮೆ. ನನಗೆ ಗೊತ್ತಿರೋದು ಈ ಅಂಕಿತ ಪ್ರಕಾಶ್ ಅವರೊಬ್ಬರೇ. ನಾನು ಒಂದು ವರ್ಷ 2 ವರ್ಷಕ್ಕೆ ಒಂದೊಂದು ಬರಿತೀನಿ, 300-400 ಪೇಜ್ ಆಗೋಗ್ಬಿಡುತ್ತೆ, ನಂಗೆ ಬರೆಯೋಕ್ಕೆ ಬರೋದಿಲ್ಲ. ಇರೋರೊಬ್ಬರು ಅವರು ಅಕಸ್ಮಾತ್ ನನ್ನ ಪುಸ್ತಕ ಪ್ರಕಟಿಸದೆ ಹೋದರೆ 20 ನಿಮಿಷ ಮಾತಾಡಲಿಲ್ಲ ಅಂದರೆ ಕರೆದಾರು ಮಾತಾಡಿಸ್ತೀನಿ ಅಂತ ಹೇಳಿದ್ದಾರೆ. ನನಗೆ ಭಾಳ ಆಗತ್ತೆ. ನನಗೆ ಎರಡು ಜವಾಬ್ದಾರಿ ಇವತ್ತು, ಒಂದು ನನ್ನನ್ನು ನಾನು ಉಳಿಸ್ಕೋಬೇಕು, ಜೊತೆಗೆ ದತ್ತಾತ್ರೇಯ ಅವರನ್ನು ಉಳಿಸ್ಬೇಕು. ಹಾಗಾಗಿ ನಾನು 20 ನಿಮಿಷ ಆಗೋದನ್ನು ಕಾಯ್ತೀನಿ, ಅಲ್ಲಿ ತನಕ ನನ್ನನ್ನು ಸಹಿಸ್ಕೊಳ್ಳೇಬೇಕು ನೀವು. ಇಲ್ದಿದ್ರೆ ಇದ್ದೊಬ್ಬ ಗಣ್ಣು ಸಿದ್ದಪ್ಪನ ಜಾತ್ರೆಯಲ್ಲಿ ಸಿಟ್ಕೊಂಡು ಹೋದ ಅನ್ನಂಗೆ ಇದ್ದೊಬ್ಬ ಇವರು ಬಿಟ್ಟೋಗ್ಬಿಟ್ರೆ ನನಗೂ ಕಷ್ಟ ಆಗತ್ತೆ. ಹಾಗಂತ ಪುಸ್ತಕದ ಬಗ್ಗೆ ಸರಿಯಾಗಿ ಮಾತಾಡದೆ ಹೋದರೆ ಅವರಿಗೂ ಅನ್ಯಾಯ ಆಗುತ್ತೆ, ಸರಿಯಾದ ಅಲ್ಲದೆ ಹೋದರೆ ನನಗೆ ತಿಳಿದ ಮಾತನ್ನು ಹೇಳದೆ ಹೋದರೆ ಅವರಿಗೂ ಅನ್ಯಾಯ ಆಗುತ್ತೆ. ಹಾಗಾಗಿ 20 ನಿಮಿಷ ಸಹಿಸ್ಕೋಬೇಕು. ಈಗ 10 ನಿಮಿಷ ಆಯಿತು ಅನ್ಸುತ್ತೆ, ಅಥವಾ 15 ನಿಮಿಷ ಆಯ್ತೇನೋ.
20 ಆದರೆ ಸಾಕು. ಹಾಗಾದರೆ ನನ್ನ ಮೊದಲ ಯಾಕೆ ಇದನ್ನು ಹೇಳಬೇಕಾಗಿದೆ ಅಂತಂದರೆ, ದತ್ತಾತ್ರೇಯವರ ಪುಸ್ತಕದ ಬಗ್ಗೆ ನಾನು ತುಂಬ ಇಷ್ಟಪಟ್ಬಿಟ್ಟಿದ್ದೀನಿ. ಅದು ನನಗೆ ಈ ಥರದ ಸಬ್ಜೆಕ್ಟು ಬೇಸಿಕಲಿ ಭಾಳ ಇಷ್ಟ, ಈ ಪ್ರಮೇಯದ ಥರದಲ್ಲಿ. ಹಾಗಾಗಿ ನಾನು ಮಾತಾಡ್ತಾ ಹೋದರೆ ಈ ಮ್ಯಾಥಮೆಟಿಕ್ಸ್ ಬಗ್ಗೆನೇ ಬಹಳಷ್ಟು ಮಾತಾಡ್ಬಿಡ್ತೀನಿ, ಅದು ಬೇಡ. ಜೊತೆಗೆ ಇನ್ನೊಂದು ಏನು ಅಂದರೆ ಮಲೆನಾಡಿನ ಬಗ್ಗೆ ಅದೊಂದು ಘಟನೆ ಹೇಳಿ ಮುಗಿಸ್ಬಿಡ್ತೀನಿ, 20 ನಿಮಿಷ ಆಗಿದೆ ಅಂತ ಹಿರಿಯರು ಹೇಳಿರೋದ್ರಿಂದ. ಮಲೆನಾಡಿನ ಬಗ್ಗೆ ಅವರೊಂದು ಮಲೆನಾಡನ್ನು ಭಾಳ ರೀತಿಯಲ್ಲಿ ವರ್ಣಿಸ್ತಾರೆ. ಇವ್ರ ಕಾದಂಬರಿಯಲ್ಲಿ ಒಂದು ಮಾತು ಬರುತ್ತೆ, ಅದು ಅವನು ಚಿಕ್ಕಕ್ಕಿರುವಾಗ ಈ ಮುಖಪುಟವೂ ಅದೇ ಇದೆ, ಈ ಕಾಡಲ್ಲಿ ಹೋಗುವಾಗ ಅವ್ರ ಅಜ್ಜ ಕತೆ ಹೇಳ್ತಾ ಹೋಗ್ತಾ ಇರ್ತಾರೆ ಅವರಿಗೆ ಅಂತ ಹೇಳ್ಕೊಂಡು. ಈ ಮಲೆನಾಡಿನ ಕಾಡಿದೆಯಲ್ಲ, ಅದು ಬಹಳ ಸುಂದರವಾಗಿಯೂ ಇತ್ತು ಮತ್ತು ಭಯ ಪೂರ್ಣವಾಗಿಯೂ ಇತ್ತು, ಭಯ ತರಿಸ್ತಿತ್ತು ಅಂತೇಳಿ. ಮಲೆನಾಡಲ್ಲಿ ಹುಟ್ಟಿರೋ ನಮಗೆಲ್ಲ ಗೊತ್ತಿರುತ್ತೆ ಅದು ಆ ಭಯ ಹೇಗೆ ಅಂತ. ನಂದೊಂದು ಘಟನೆ ಹೇಳ್ಬಿಟ್ಟು ನಾನು ಮಾತು ಮುಗಿಸ್ತೀನಿ. ನಾವು ಸ್ಕೂಲಿಗೆ ಹೋಗ್ಬೇಕಾದ್ರೆ ನಾವು ಆ 4 ಮೈಲ್ ನಡ್ಕೊಂಬಂದು ಅಲ್ಲಿಂದ ಒಂದು 3 ಮೈಲ್ ಬಸ್ಸಲ್ಲಿ ಹೋಗಬೇಕಾಗಿತ್ತು. ಮೂರನೇ ಟ್ರಿಪ್ಪಿಗೆ ನಾವು ಅಲ್ಲಿಗೆ ಹೋಗಬೇಕು, ಜೋಗಕ್ಕೆ, ಕಾರ್ಗಲ್ಲಿಂದ ಜೋಗ ಅಂತ ಮತ್ತೊಂದು 4 ಕಿಲೋಮೀಟ್ರು. ಅಲ್ಲಿ ಆ ಕಾಲದಲ್ಲಿ ಹೇಗಿತ್ತು ಅಂದರೆ, ಈ ಕಾಲೋನಿಯ ಮಕ್ಕಳು ಅಂದರೆ ಅಧಿಕಾರಿ ಮಕ್ಕಳಿಗೆಲ್ಲ ಮೊದಲನೇ ಎರಡನೇ ಟ್ರಿಪ್ಪು, ನಾವು ಹಳ್ಳಿಯವರು ನಮ್ಮ ಮೂರನೇ ಟ್ರಿಪ್ಪು. ಮೂರನೇ ಟ್ರಿಪ್ ಬರೋ ತನಕ ರಾತ್ರಿ ಆಗ್ಬಿಡೋದು ಒಂದೊಂದು ಸರಿ. ಆ ಟ್ರಿಪ್ ಬಂದಾಗ ನಾವು ಮೂರನೇ ಟ್ರಿಪ್ಪಿಗೆ ಬಂದು ಇಳಿದ್ವಿ ಅಂತಂದರೆ ಆ ಕಾಡು ದಾರಿಯಲ್ಲಿ ಹೋಗಬೇಕಾದ್ರೆ ನಮಗಲ್ಲೊಂದು ಯಕ್ಷಿ ಇದೆ ಅಂತ ಒಂದು ದೊಡ್ಡದೊಂದು ಮರ ಇತ್ತು, ಅದರಲ್ಲಿ ಒಂದು ಯಕ್ಷಿ ಇದೆ ಅಂತ ಹೇಳ್ತಿದ್ರು. ನಮಗೆ ಅಲ್ಲಿ ಬರೋ ತನಕ ಭಾಳ ಹೆದರಿಕೆ. ಭಾಳ ಹೆದರಿಕೆಗೆ ನಮ್ಮನೆಲ್ಲ ಏನು ಹೇಳ್ತಿದ್ರು ಅಂದರೆ, ಈ ಭೂತಗೀತ ಏನು ಮಾಡಲ್ಲ, ತೀರಾ ಅಕಸ್ಮಾತ್ ನಿಂಗೆ ಭಯ ಆಯಿತು ಅಂತ ಇಟ್ಕ, ಜನಿವಾರ ಬ್ರಹ್ಮಗಂಟನ್ನು ಹಿಡ್ಕೊಂಡು ನೀನು ಗಾಯತ್ರಿ ಜಪ ಹೇಳ್ತಾ ಬಂದ್ಬಿಡು ಅಂತ. ನಾವು ಅಲ್ಲಿ ಕಾರ್ಗಲ್ಲಿಂದ ಇಳಿದು ಆ ಕತ್ಲ ಜಾಗಕ್ಕೆ ಬರೋದಕ್ಕಿಂತ ಮೊದಲೇ ಜನಿವಾರನ ಎಲ್ಲಿದೆ ಬ್ರಹ್ಮಗಂಟು ಅಂತ ಹುಡುಕ್ಬೇಕು. ಅದು ಸ್ನಾನ ಮಾಡಿ ಸೌದು ಸೌದು ಅದು ಗಂಟು ಗೊತ್ತಾಗಲ್ಲ ಅಂತ ನನಗೆ. ಅದನ್ನ ಹುಡುಕಿ ಅಲ್ಲಿ ಬಂದ ತಕ್ಷಣ ಹೆದರ್ಕೊಂಡು ಬರ್ತಿದ್ವಿ. ಅಲ್ಲಿಂದ ಒಂದು ಸ್ವಲ್ಪ ದೂರ ಬಂದ ಮೇಲೆ ಒಂಥರ ಬಯಲು, ಕಾಡು ಕಡಿಮೆ ಆಗುತ್ತೆ. ಅಲ್ಲಿ ಬಂದ ಮೇಲೆ ಆ ಭೂತಕ್ಕೆ ಹೇಳ್ತಿದ್ವಿ ನಾವು, ಬಾ ಈಗ ಎಂಥದ್ದೋ ಮಗನೇ ಅಂತ ಬೈತಿದ್ವಿ, ಬಾ ಈಗ ಏನು ಮಾಡ್ತೀಯ ಮಾಡ್ಕ, ಏನು ಮಾಡೋಕ್ಕಾಗಲ್ಲ ಅನ್ಕೊಂಡು ಓಡೋಗ್ತಿದ್ವಿ ಮುಂದೆ. ಈ ಥರ ಮಲೆನಾಡು ಅಂದರೆ ಈ ಥರ ಭಯ. ಇವ್ರ ಕಾದಂಬರಿ ಓದಿದಾಗ ಆ ಮಲೆನಾಡಿನ ಸೊಗಸೂ ಸಿಕ್ತು, ಜೊತೆಗೆ ನನಗಿಷ್ಟವಾದ ಕೆಲವೊಂದು ತಾಂತ್ರಿಕವಾದ ವಿಚಾರಗಳೂ ಸಿಕ್ತು, ಮತ್ತು ಅದ್ಭುತವಾಗಿ ಬರೆದಿದ್ದಾರೆ ಅವರು. ಅದಕ್ಕೆ ಅವರ ಪನ್ನತಿಗೆ ಅಲ್ಲಿದೆಯೇನು ಅಂತ ಅನ್ನಿಸ್ತು ನನಗೆ. ಅವರು ಕಾಣಬೇಕಾದ್ದು ಅಲ್ಲಿ ಇದೆ, ಹೇಳಬೇಕಾದ್ದನ್ನು ಆ ಮೂಲಕ ಹೇಳಿದ್ದಾರೆ. ಅಂತ ಒಂದು ಒಳ್ಳೆಯ ಕಾದಂಬರಿಯನ್ನು ಕೊಟ್ಟಿರುವಂಥ ದತ್ತಾತ್ರೇಯವರಿಗೆ ನಿಜವಾಗಿಯೂ ತುಂಬ ಚೆನ್ನಾಗಿದೆ ಅದು. ಅವರು ಈಗ ಆ ಕಾದಂಬರಿಯನ್ನು ಯಾಗೇನ ಜೋಯಿಸರ ಪಾತ್ರವನ್ನು ಕಟ್ಟುವ ಮೂಲಕನೇ ಗೆದ್ದು ಬಿಟ್ಟಿದ್ದಾರೆ. ಅಂತ ಒಂದು ಒಳ್ಳೆಯ ಕಾದಂಬರಿಯನ್ನು ಕೊಟ್ಟ ಅವರನ್ನು ಅಭಿನಂದಿಸ್ತಾ, ಅವ್ರಿಗೆ ಎಷ್ಟು ನ್ಯಾಯ ಒದಗಿಸಿದ್ನೋ ಗೊತ್ತಿಲ್ಲ, 20 ನಿಮಿಷಕ್ಕಂತೂ ನ್ಯಾಯ ಒದಗಿಸಿದ್ದೀನಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.